ಮುಂದಿನ ದಿನಗಳಲ್ಲಿ ನನಗೆ ಸಚಿವ ಸ್ಥಾನ ನೀಡಿದ್ರೆ ನಿಭಾಯಿಸಲು ನಾನು ಸಿದ್ಧ, ಕೊಳ್ಳೇಗಾಲದ ಶಾಸಕ arkrishnamurthy ಹೇಳಿಕೆ. ಕಾರ್ಯನಿಮಿತ್ತವಾಗಿ ಶಿವಮೊಗ್ಗ ಜಿಲ್ಲೆಗೆ ಆಗಮಿಸಿದ ಹಿಂದುಳಿದ ವರ್ಗಗಳ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಸಮಿತಿಯ ಅಧ್ಯಕ್ಷರು ಹಾಗೂ ಕೊಳ್ಳೇಗಾಲದ ಶಾಸಕರಾದ ಎಆರ್ ಕೃಷ್ಣಮೂರ್ತಿರವರು soraba ದಲ್ಲಿರುವ ಬಂಗಾರಧಾಮಕ್ಕೆ ಕುಟುಂಬ ಸಮೇತ ಭೇಟಿ ನೀಡಿ ಬಂಗಾರಧಾಮದಲ್ಲಿರುವ ಬಂಗಾರಪ್ಪನವರ ಸಮಾಧಿಗೆ ಪೂಜೆ ಸಲ್ಲಿಸಿ ಬಂಗಾರಧಾಮವನ್ನ ವೀಕ್ಷಣೆ ಮಾಡಿದ್ರು. ಬಂಗಾರಧಾಮ ವೀಕ್ಷಣೆ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಶಾಸಕರು, ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಬಂಗಾರಪ್ಪನವರು ನಾಡು ಕಂಡ ಅಪ್ರತಿಮ ರಾಜಕಾರಣಿ. ಈಗ ಅವರ ಹಾದಿಯಲ್ಲಿ ಅವರ ಮಗ ಮಧು ಬಂಗಾರಪ್ಪನವರು ಸಾಗುತ್ತಿದ್ದಾರೆ. ಮಧು ಬಂಗಾರಪ್ಪನವರು ಅತಿ ಚಿಕ್ಕ ವಯಸ್ಸಿನ ರಾಜಕಾರಣಿ. ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಕೆಲಸ ಮಾಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿಯೂ ಕೂಡ ಅವರಿಗೆ ಎಲ್ಲ ಯಶಸ್ಸುಗಳು ಸಿಗಲಿ ಎಂದು ನಾನು ಹಾರೈಸುತ್ತೇನೆ. ಮುಂದಿನ ದಿನಗಳಲ್ಲಿ ನನಗೆ ಯಾವುದೇ ಸಚಿವ ಸ್ಥಾನ ನಮ್ಮ siddaramaiah ನವರ ಸಚಿವ ಸಂಪುಟದಲ್ಲಿ ಅವಕಾಶ ಸಿಕ್ಕರೆ ನಾನು ಯಾವುದೇ ಖಾತೆಯನ್ನ ನೀಡಿದರೂ ನಾನು ನಿಭಾಯಿಸಲು ಸಿದ್ಧನಿದ್ದೇನೆ ಮತ್ತು ನಾನು ಸಚಿವ ಸ್ಥಾನದ ಆಕಾಂಕ್ಷಿಯೂ ಕೂಡ ಹೌದು ಎಂದು ಅವರ ಮನದಾಳದ ಸಚಿವ ಸ್ಥಾನಕ್ಕಿರುವ ಒಲವನ್ನ ವ್ಯಕ್ತಪಡಿಸಿದ್ರು.
ಚಿಕ್ಕ ವಯಸ್ಸಿನ ರಾಜಕಾರಣಿ, ನನಗೆ ಅವ್ರ ವಯಸ್ಸು ಗೊತ್ತಿಲ್ಲ, ಚಿಕ್ಕ ವಯಸ್ಸು ಒಂದೇ, he looks very young. So ಹಾಗಾಗಿ ಕಿರಿಯ ವಯಸ್ಸಿನ ರಾಜಕಾರಣಿ, ಚಿಕ್ಕ ಅಂತ ಬೇಡ, ಕಿರಿಯ ವಯಸ್ಸಿನ ರಾಜಕಾರಣಿಯಾಗಿ ಬಹಳ ಉತ್ತಮವಾದ ರೀತಿಯಲ್ಲಿ ಈ ಒಂದು ಶಿಕ್ಷಣ ಇಲಾಖೆಯನ್ನ ಅವರು ಮುನ್ನಡೆಸ್ಕೊಂಡು ಇವತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಶಾಲೆಗಳ ತೆರುವಂತ, ಶಿಕ್ಷಕರ ನೇಮಕಾತಿ ವಿಚಾರದಲ್ಲಿ ಮತ್ತು ಅನೇಕ ಸುಧಾರಣೆಗಳ ತರುವಂಥ ರೀತಿಯಲ್ಲಿ ಅವರು ಅವರ ಜವಾಬ್ದಾರಿ ನಿರ್ವಹಿಸಿರ್ತಕ್ಕಂಥದ್ದು ನಾನು ಕಾಣ್ತೇವೆ. ಬಂಗಾರಪ್ಪನವ್ರ ಮಗ ಅಲ್ವೇ, ಖಡಕ್ ಯಾರು ಬಂಗಾರಪ್ಪನವರು, ಅವರು ಹೇಳಿದ್ರೆ ಆದೇಶನೇ. ಆ ಸಂದರ್ಭ ಅವ್ರು ಹೇಳುವಂಥ ಮಾತುಗಳು ಆದೇಶ ಆಗ್ತಿತ್ತು. ಆ ರೀತಿಯಲ್ಲಿ ಇವರು ಕೂಡ ಉತ್ತಮವಾಗಿ ಅವರ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿ siddaramaiah ನಾಯಕರ ಸರ್ಕಾರದಲ್ಲಿ ಉತ್ತಮ ಕಾರ್ಯವನ್ನು ನಿರ್ವಹಿಸ್ತಾರೆ.
ಸರ್, ನವೆಂಬರ್ ಅಲ್ಲಿ ಮೇಜರ್ ಸರ್ಜರಿ ಆಗ್ತಾ ಇದೆ, ಅದ್ರ ಬಗ್ಗೆ ಕ್ರಾಂತಿನೇ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಆ ಥರದ್ದೇನು ಕಾಣಲ್ಲ, ಉಲ್ಲೇಖಗಳಾಗ್ತವೆ, ಪತ್ರಿಕೆಯಲ್ಲಿ ಬರ್ತಾ ಇದೆ, ದೃಶ್ಯ ಮಾಧ್ಯಮ ಬರ್ತಾ ಇದೆ, ಎಲ್ಲವೂ ಕೂಡ ಹೈಕಮಾಂಡ್ ತೀರ್ಮಾನ ಅಂತ ನಡೆಯುತ್ತೆ. ನಾನು ಎಂದೂ ಟವಲ್ ಹಾಕಿಲ್ಲ, ಇದು ನಿಮ್ಮ ಮಾತು ತಪ್ಪು.
ಹಾಕಿದ್ರೆ ಮಾಹಿತಿ ಇದೆ.
ನಾನು ಎಂದೂ ಕೂಡ ಆ ಥರ ನಾನು ಬಯಸಿದ್ರೆ ಯಾವತ್ತೂ ಆ ಥರ ನಾನು ಹೇಳಲ್ಲ.
ಅಭ್ಯರ್ಥಿನೇ ಅಲ್ಲ.
If I am capable of handling the department or the portfolio as a minister, high command ನನಗೆ ಅವಕಾಶ ಕೊಡಲಿ, ನಿರ್ವಹಿಸುವಂಥ ಸಾಮರ್ಥ್ಯ ನನ್ನಲ್ಲಿದೆ ಅಂತ ನನಗೆ ನಂಬಿಕೆ ಇದೆ.
ಕಳೆದ ನಾಲ್ಕು ದಶಕದಿಂದ ರಾಜಕಾರಣ ಬೆಳೆದಿದೆ, ಕೊಟ್ಟರೆ ನಿರ್ವಹಿಸ್ತೀರಿ.
ಖಂಡಿತವಾಗ್ಲೂ ನಾನು only I can recommend through my committee report to the government. ನಾನು ಮೊನ್ನೆ ಸದನದಲ್ಲಿ ನಾನು ಸಮಿತಿ ಅಧ್ಯಕ್ಷನಾಗಿ ಶಿಕ್ಷಣ ಇಲಾಖೆ ಇರ್ಬೋದು, ಹಿಂದುಳಿದ ವರ್ಗ ಇಲಾಖೆಗಳಿರ್ಬೋದು, ಅಲ್ಪಸಂಖ್ಯಾತರ ಇಲಾಖೆ ಇರ್ಬೋದು, ಏನೇನು ಸುಧಾರಣೆಗಳು ತರ್ಬೋದು ಅಂತಕ್ಕಂಥದ್ದನ್ನು ನಮ್ಮ ವರದಿಯಲ್ಲಿ ಅವನ್ನ ಉಲ್ಲೇಖ ಮಾಡಿ ಸದನದಲ್ಲಿ ನಾನು ಸಭಾಧ್ಯಕ್ಷ ಮುಖಾಂತರ ಸರ್ಕಾರಕ್ಕೆ ಮಂಡಿಸಿದ್ದೆ. ಈಗ ಹಿಂದೆ ನಮ್ಮ ರಾಷ್ಟ್ರೀಯ congress ನ ವರಿಷ್ಠರು ತಮ್ಗೆ ಗೊತ್ತಿರುವ ಹಾಗೆ ಮೂರು ಜನ ಮುಖ್ಯಮಂತ್ರಿಗಳನ್ನು ಮಾಡಿದ್ರು ಅಲ್ವೇ? ರಾಷ್ಟ್ರದ ಹೈಕಮಾಂಡ್ ತೀರ್ಮಾನದಂತೆ ತೀವ್ರ ಹಿಂದುಳಿದ ವರ್ಗದ ನಾಯಕರುಗಳಿಗೆ ಆ ಸ್ಥಾನಮಾನವನ್ನು ಕಲ್ಪಿಸಿಕೊಡುವ ಮುಖಾಂತರ ಈ ರಾಜ್ಯದ ಆಡಳಿತವನ್ನು ನಿರ್ವಹಿಸುವಂತ ಅವಕಾಶವನ್ನು ಕೊಟ್ಟರು. ಅವರೆಲ್ಲರೂ ಕೂಡ ಸಮರ್ಥವಾಗಿ ನಿರ್ವಹಿಸಿದ್ದಾರೆ. ಇವತ್ತು ನಮ್ಮ ಪಕ್ಷದ ವರಿಷ್ಠರು ಆ ರೀತಿಯ ತೀರ್ಮಾನವನ್ನು ಕೈಗೊಂಡಿದ್ದ ಪಕ್ಷದಲ್ಲಿ ಈ ಇಪ್ಪತ್ತ್ಮೂರರ ಚುನಾವಣೆ ಸಂದರ್ಭದಲ್ಲಿ ಅದು ಪಕ್ಷದ ಹೈಕಮಾಂಡ್ ತೀರ್ಮಾನದಂತೆ ಯಾರೇ ಆಗಿರ್ಬೋದು ಪಕ್ಷದ ವರಿಷ್ಠರು ಮಾಡುವಂಥ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಬೇಕು. ಅದು ಆಗಿದೆಯೋ ಇಲ್ವೋ ಅಂತಕ್ಕಂಥದ್ದು ಹೈಕಮಾಂಡ್ಗೆ ಗೊತ್ತು, ಅಲ್ಲಿದ್ದಂಥ ಪ್ರಮುಖರಿಗೆ ಗೊತ್ತು.
ಒಟ್ಟಾರೆ ನವೆಂಬರ್ ತಿಂಗಳಲ್ಲಿ congress ಇನಲ್ಲಿ ಬಣಗಳ ಬಡಿದಾಟದಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ ಎಂಬುದು ಕಾದು ನೋಡಬೇಕಾಗಿದೆ. ಎಲ್ಲರೂ ನಿರೀಕ್ಷೆ ಇಟ್ಟಿರುವ ನವೆಂಬರ್ ಕ್ರಾಂತಿ ನಡೆಯುತ್ತಾ congress ನಲ್ಲಿ ಬದಲಾವಣೆ ಸಾಧ್ಯವೇ? ಬಂಡೆ ವರ್ಸಸ್ ಟಗರು ರಾಜಕೀಯ ವಲಯದಲ್ಲಿ ಸಂಚಲನ ಮೂಡಿಸುತ್ತಿದೆ. ಕಾದು ನೋಡೋಣ. Vijay Gowli, news twelve Kannada, Soraba.